ಮೀನುಗಾರಿಕೆ, ಹೈನುಗಾರಿಕೆ ಕೃಷಿ ಕ್ಷೇತ್ರದಲ್ಲಿ ಲಾಭ ಇಲ್ಲ ಎನ್ನುವ ಮಾತನ್ನ ಸುಳ್ಳಾಗಿಸಿದ್ದಾರೆ ಮೈಸೂರಿನ ಎಚ್‌ಡಿ ಕೋಟೆಯ ಬಿಇ ಪದವೀಧರ ಯುವ ರೈತ ಮಹೇಶ್. 2006ರಲ್ಲಿ ತಮ್ಮ 9 ಎಕರೆ ಕೃಷಿ ಭೂಮಿಯಲ್ಲಿ ರೇಷ್ಮೆ, ಅಡಕೆ, ತೆಂಗು ಸೇರಿ ಸಮಗ್ರ ಕೃಷಿ ಹಾಗೂ ಹೈನುಗಾರಿಕೆಯನ್ನ ಮಾಡಿ ಉತ್ತಮ ಆದಾಯ ಗಳಿಸಿದರು. ಆದರೆ ಇವರ 6 ಎಕರೆ ಜಾಗವು ಜೌಗು ಪ್ರದೇಶವಾಗಿದ್ದರಿಂದ ಮತ್ಸ್ಯ ಕೃಷಿ ಮಾಡಲು ನಿರ್ಧರಿಸಿದರು. 2014-15ರಲ್ಲಿ ಮತ್ಸ್ಯ ಕೃಷಿಯ ಬಗ್ಗೆ ತರಬೇತಿ ಪಡೆದು ತಮ್ಮ ಸ್ವಂತ ಜಮೀನಿನಲ್ಲಿ ಹೊನ್ನೂರು ಮೀನು ಮರಿ ಪಾಲನಾ ಕೇಂದ್ರ ಆರಂಭಿಸಿದರು. ಇವರು catla, rohu, common carp, grass carp ಸೇರಿ 4 ತಳಿಯ ಮೀನು ಸಾಕಾಣಿಕೆ ಮಾಡಿದರು. ಆರಂಭದಲ್ಲಿ ನಷ್ಟ ಅನುಭವಿಸಿ ಕಳೆದ 2-3 ವರ್ಷಗಳಿಂದ ಮೀನುಗಾರಿಕೆಯಲ್ಲಿ 8 ಲಕ್ಷ ವಾರ್ಷಿಕ ಆದಾಯ ಗಳಿಸುತ್ತಿದ್ದಾರೆ. ಇವರ ಕೃಷಿ ಸಾಧನೆಗೆ ದಸರಾದಲ್ಲಿ 2 ಬಾರಿ ಪ್ರಗತಿಪರ ಮೀನು ಕೃಷಿಕ ಪ್ರಶಸ್ತಿ ಹಾಗೂ ವಿವೇಕಾನಂದ ಸಂಸ್ಥೆಯಿಂದ ಯುವ ಉತ್ಸಾಹಿ ಸಾವಯವ ಕೃಷಿಕ ಪ್ರಶಸ್ತಿ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ಪ್ರಶಸ್ತಿ ನೀಡಿ ಗೌರವಿಸಿವೆ.